ಆರೋಗ್ಯ ಸಮಸ್ಯೆ, ಬೇರೆ ವ್ಯವಹಾರಗಳು ಅದು ಇದು ಏನು ಮಾಡಬಾರ್ದು, ಮೂಲೆ ಕೂರಿಸ್ಬೇಕು, ನಾಲ್ಗೆ ಕಿತ್ಕೊಂಡು ಸಾಯ್ಬೇಕು ಅನ್ನೋದು ಮಾಡಿದ್ವಿ. ಗೊತ್ತಿರೋರ್ಗಳೇ, ಹೊರಗಡೆ ತುಂಬಾ ಗೊತ್ತಿರೋರೆ ತುಂಬಾ ನೀಚ ಪ್ರಯೋಗಗಳು ಮಾಡಿದ್ರು ತುಂಬಾ ವರ್ಷಗಳಿಂದ. ಗುರುಗಳು ನಮ್ಗೆ ಸಾಥ್ ಕೊಟ್ಟಿರೋದ್ರಿಂದ ಎಲ್ಲದರಲ್ಲೂ ಜಯ ಆಗೋದಂತೂ ಸತ್ಯವಾದ ಮಾತು. ಭದ್ರಕಾಳಿ ಎಲ್ಲ ಮೆಟ್ನಿಲ್ಲೋಳು, ಬೆನ್ನಿಗೆ ಶ್ರೀಕೃಷ್ಣ ನಿಂತಂಗ ಆಗ್ಬಿಟ್ಟಿದೆ. ಹೊಡಿತಾ ಇರೋದೇ ಅರ್ಜುನ ಹೊಡೆದಂಗೆ, ಇನ್ನ ಯಾವುದನ್ನು ಬಿಡಲ್ಲ. ಇಲ್ಲಿ ಶಕ್ತಿನೂ ಇದೆ, ಧರ್ಮನೂ ಇದೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ tv kannada ವಾಹಿನಿಯ ಉದ್ದೇಶ. tv kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ. ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ, Tiptur taluk, Shettigere road, carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ 3 ಕಿಲೋಮೀಟರ್ ಸಮೀಪದಲ್ಲಿದೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ಕೆಲವು ವಿಚಾರಗಳು ಹಿಂಗಾಗಿದೆ ಅಂತ ನಮಗೆ ನಮ್ಮ ಸಂಮೋಹಿನಿ ವಿದ್ಯೆಯಿಂದ ಗೊತ್ತಿತ್ತು. ನಾವೇನು ಹೇಳಿದ್ರೆ ಇಲ್ಲಿ ಪ್ರಶ್ನೆ ಕೇಳಿದ್ವಿ ಇವ್ರಿಗೆ, ತಾಳಗಿರಿ ಪ್ರಶ್ನೆ ಕೇಳಿದ್ವಿ. ತಾಳಗಿರಿ ಪ್ರಶ್ನೆಯಲ್ಲೂ ನಾವು ಏನು ಕಂಡಿದ್ವೋ ಅದೇ ಬಂತು ಅವ್ರ ಬಾಯಿಂದ, ಸೇಮ್ ಬಂತು.
ಹಾಂ. ಹ್ಮ್.
ನಾವು ಮೆಡಿಟೇಷನ್ ಅಲ್ಲಿ ಏನು ನೋಡಿದ್ವೋ ಅದನ್ನೇ ಸ್ವಾಮಿಗಳು ಗುರುಗಳು ಅದೇನೇ ಹೇಳಿದ್ರು. ಹಾಗಾದ್ಮೇಲೆ ಇಷ್ಟು ದಿನ ಬನ್ನಿ ಅಂತ ಹೇಳಿದ್ರು. ತುಂಬಾ ಹೊಟ್ಟೆ ಕಿಚ್ಚಿಗೆ ಅದು ಅತಿ ನೀಚ ಕೃತ್ಯಗಳನ್ನ ಪ್ರಯೋಗಗಳನ್ನ ಮಾಡಿ ತೊಂದರೆ ಮಾಡಿದ್ರು.
ಹ್ಮ್.
ಆರೋಗ್ಯ ಮತ್ತೆ ವ್ಯವಹಾರ ಎಲ್ಲನೂ ಇದಾಗಬೇಕು, ನಾಲ್ಗೆ ಕಿತ್ಕೊಂಡು ಸತ್ತೋಗ್ಬೇಕು ಅನ್ನೋ ಮಟ್ಟಕ್ಕೆ ಮಾಡಿದ್ರು. ಇದು ಸತ್ಯವಾದದ್ದು, ಸರಿನಾ?
ಹಾಂ.
ಅವ್ರು ಹೇಳಿದ್ರು. ಆಮೇಲೆ ನಾವು ಇಷ್ಟು ವಾರ ಬನ್ನಿ ಅಂತ ಹೇಳಿದ್ರು, ಅಷ್ಟು ವಾರ ಬಂದ್ವಿ. ಅಂತ ಒಂದು ಪ್ರಯೋಗಕ್ಕೆ ಇವತ್ತು ನಮಗೋಸ್ಕರ ಒಂದು ಕೂಷ್ಮಾಂಡ ಪ್ರಯೋಗ ಮಾಡಿದ್ದಾರೆ. ಅದು ಭೂತ ಬೇತಾಳ ಎಲ್ಲ ಪ್ರಯೋಗಗಳನ್ನು ನಾಶ ಮಾಡುತ್ತೆ ಅಂತ ಪ್ರಯೋಗನ ಇವತ್ತು ನಮಗೋಸ್ಕರ ಮಾಡಿಕೊಟ್ಟಿದ್ದಾರೆ.
ಹೌದು ಹೌದು.
ಕೆಲಸಗಳು ಇಲ್ಲಿಂದ ಹೋದ್ಮೇಲೆ ಸುಧಾರಿಸಿದೆ,
ಹಾಂ.
ಆರೋಗ್ಯ ಸುಧಾರಿಸಿದೆ, ನಿದ್ದೆ ಚೆನ್ನಾಗಿ ಬರ್ತಾ ಇದೆ.
ಓಕೆ.
ನಮ್ಮಂತ ಇವ್ರೇಗೆ ಒಳ್ಳೇದು ಜನಕ್ಕೆ ಮಾಡ್ಬೇಕು ಅಂತಾರೋ ಆ ಥರ ನಾವು ನಿಂತಿದ್ದು. ಅದ್ರ ಜೊತೆಗೆ ಮತ್ತೆ ನಾವೇನೋ ಕಲ್ತಿದೀವಿ ಅನ್ನೋದು ಮತ್ತೆ ಗೊತ್ತಿರೋರ್ಗಳೇ, ಹೊರಗಡೆ ಅಂದ್ರೆ ತುಂಬಾ ಗೊತ್ತಿರೋರೇ ತುಂಬಾ ನೀಚ ಪ್ರಯೋಗಗಳು ಮಾಡಿದ್ರು ತುಂಬಾ ವರ್ಷಗಳಿಂದ. ಹಾಗಾಗಿ ತುಂಬಾ ಸಮಸ್ಯೆ ಇತ್ತು. ಈಗ ಗುರುಗಳು ನಮ್ಗೆ ಸಾಥ್ ಕೊಟ್ಟಿರೋದ್ರಿಂದ ಎಲ್ಲದರಲ್ಲೂ ಜಯ ಆಗೋದಂತೂ ಸತ್ಯವಾದ ಮಾತು. ಅವ್ರು ಇದನ್ನ ನೋಡ್ತಾ ಇರ್ಬೋದು, ನೋಡಿದ್ರು ನಮ್ಗೇನ್ ಭಯ ಇಲ್ಲ.
ಹಾ.
ಹೊಡೆದ್ ಬಿಸಾಕ್ತಾರೆ ತಾಯಿ ಭದ್ರಕಾಳಿ ಎಲ್ಲ ಮೆಟ್ನಿಲ್ಲವಳು, ಅವಳ ಮುಂದೆ ಏನಿಲ್ಲ. ಈಗ ಅವ್ರು ನನ್ನನ್ನ ತುಂಬಾ ಜನ ಗುರ್ತಿಡಿತಾರೆ, ತುಂಬಾ ಜನ ಗುರ್ತಿಡಿತಾರೆ.
ಹಾ.
ಗುರ್ತಿಡಿದ್ರೆ ಏನು ಭಯ ಇಲ್ಲ. ಇನ್ನೂ ನನಗೊಂದು ಬೆನ್ನಿಗೆ ಶ್ರೀಕೃಷ್ಣ ನಿಂತಂಗ ಆಗ್ಬಿಟ್ಟಿದೆ. ಹೊಡಿತಾ ಇರೋದೇ ಅರ್ಜುನ ಹೊಡೆದಂಗೆ, ಇನ್ನ ಯಾವುದನ್ನು ಬಿಡಲ್ಲ. ಆರೋಗ್ಯ ಸಮಸ್ಯೆ, ಬೇರೆ ವ್ಯವಹಾರಗಳು ಅದು ಇದು ಏನು ಮಾಡಬಾರ್ದು, ಮೂಲೆ ಕೂರಿಸ್ಬೇಕು, ನಾಲ್ಗೆ ಕಿತ್ಕೊಂಡು ಸಾಯ್ಬೇಕು ಅನ್ನೋದು ಮಾಡಿದ್ರು.
ಹಾ.
6 ತಿಂಗಳಿಂದ ಆಪರೇಷನ್ ಆಯ್ತು, ಈಸಿ ಏನೇನೋ ಆಯ್ತು, ಇವ್ರಿಗೂ ಹುಷಾರಿರ್ಲಿಲ್ಲ, ಹಂಗಾಯ್ತು. ನಾವು ಮೆಡಿಟೇಷನ್ ಮಾಡಿರಲಿಲ್ಲ ಅಂದ್ರೆ ಯಾವತ್ತೋ ನಮ್ಮ ಗುರುಗಳು ಎಲ್ಲ ವಿದ್ಯೆ ಕೊಟ್ಟಿರೋದ್ರಿಂದ ಇಷ್ಟು ದಿನ ತಳ್ಕೊಂಬಂದಿತ್ತು. ತಂತ್ರನ ತಂತ್ರದಿಂದ ಹೊಡೆದಾಕ್ಬೇಕು ಅಂತ ಹೇಳಿ ನಮ್ಮ ತುಮಕೂರು ಗುರುಗಳು ರವಿ ಅಂತಿದ್ದಾರೆ. ಅವರು ಇಲ್ಲಪ್ಪ ನಿನ್ಗೆ ವಾಮಾಚಾರ ಆಗಿರೋದಂತೂ ಕೂತಿದೆ, ಅದು ನೀನ್ ತಂತ್ರದಿಂದ ಬಗೆಹರಿಸ್ಕೊ ಅನ್ನೋ ಟೈಮ್ಗೆ ಇವ್ರ ಅಕ್ಕನೂ ಅದೇ ಸಮಯ ಕೇಳಿದ್ರು. ನಾವಿಲ್ಲಿ ಬಂದ್ವಿ, ಗುರುಗಳು ಅದನ್ನೇ ತಾಳೆಗರಿಯಲ್ಲಿ ನೋಡ್ಬಿಟ್ಟು ಹೇಳಿದ್ರು. ಒಂದೇ ಮಾತು, ನಾವೇನು ಚರ್ಚೆ ಮಾಡ್ಲಿಲ್ಲ. ತಾಳೆಗರಿ ಗರಿ ತೆಗೆದ ತಕ್ಷಣ ಒಂದೇ ಲೈನಲ್ಲಿ ಹೇಳಿದ್ರು. ನಾವು ಮರು ಪ್ರಶ್ನೆ ಮಾಡದೆ ಎದ್ದೋದ್ವಿ. ಯಾಕಂದ್ರೆ ನಮ್ಗೆ ಸತ್ಯ ಗೊತ್ತಿತ್ತು ಏನು ಅಂತ. ಗುರುಗಳು ಇಲ್ಲಿ ಶಕ್ತಿನೂ ಇದೆ, ಧರ್ಮನೂ ಇದೆ, ಎರಡೂ ಇದೆ. ಹಾಗಾಗಿ ಅವ್ರು ಯಾವ್ದಕ್ಕೂ ಆಸೆ ಪಡ್ತಿಲ್ಲ, ಯಾವ್ದಕ್ಕೂ ಆಸೆ ಪಡ್ತಿಲ್ಲ, ದುಡ್ಡುಗೋಸ್ಕರ ಆಸೆ ಪಡ್ತಿಲ್ಲ. ಅವರು ಸೇವೆಗೋಸ್ಕರ ನಿಂತಿದ್ದಾರೆ, ತಾಯಿಗೋಸ್ಕರ ನಿಂತಿದ್ದಾರೆ. ಇದು ಸನಾತನವಾದದ್ದ ಒಂದು ಸಾಲಿಗ್ರಾಮ ಲಿಂಗಗಳು, ಅದಂತೂ ಸತ್ಯ. ಜನ್ಮ ಜನ್ಮಾಂತರದ ಪಾಪಗಳು ಕಳೆಯುತ್ತೆ ಆ ಲಿಂಗ ದರ್ಶನ ಮಾತ್ರದಿಂದ.
ಓಕೆ.
ಒಂದು ಪ್ರದಕ್ಷಿಣೆ ಹೊಡೆದ್ರೆ ಸಾಕು, ಜನ್ಮ ಜನ್ಮಾಂತರಗಳ ಪಾಪ ಕಳೆಯುತ್ತೆ. ಇದು ತಾಯಿದು ಸ್ವಾಮಿದು ಶಕ್ತಿ. ಬರುವಂತ ಭಕ್ತರು ನಂಬಿಕೆಯಿಂದ ಬರಬೇಕು. ಅವ್ರಿವ್ರನ್ನ ವಿಚಾರ ಮಾಡಬಾರ್ದು, ನಿಮ್ಗೆ ಏನಾಗ್ತಿದೆ, ನಿಮ್ಗೆ ಒಳ್ಳೇದಾಯ್ತಾ ಅಂತ ಹೇಳ್ಬಾರ್ದು. ಅವ್ರ ನಂಬಿಕೆಯಲ್ಲಿ ಬಂದು ತಿಳ್ಕೊಂಡು ಅವ್ರ ಕೆಲಸ ಅವ್ರು ಮಾಡ್ಕೊಂಡ್ರೆ ಒಳ್ಳೇದು, ಚೆನ್ನಾಗಾಗುತ್ತೆ.
ಕೂಷ್ಮಾಂಡ ಗ್ರಹ ಬೇತಾಳ ಮಾರಿಗಣಗಳ ಒಂದು ಪ್ರಯೋಗಾದಿಗಳು ಹೇಗಿರುತ್ತೆ ಅಂತಂದ್ರೆ ಈ ದಂಪತಿಗಳನ್ನ ನೋಡಿ ತಿಳ್ಕೋಬೇಕು. ಹೇಗಾಗಿದೆ ಆ ದಂಪತಿಗಳ ಬದುಕು ಅಂತಂದ್ರೆ, ಅವರು ಒಳ್ಳೆ ವಿದ್ಯಾವಂತರು, ಈ ಸನ್ಮೋಹಿನಿ ವಿದ್ಯೆಯನ್ನ ಸಂಪಾದನೆ ಮಾಡ್ಕೊಂಡಿರತಕ್ಕಂತ ವಿದ್ಯಾವಂತರು. ಅನೇಕ ಕುಟುಂಬಗಳಿಗೆ ಅವರು ಕೂಡ ಒಳ್ಳೇದ್ ಮಾಡ್ಕೊಂತ ಬಂದು ಅವ್ರ ಜೀವನ ಇವತ್ತು ತ್ಯಾಗ ಮಾಡ್ಬಿಟ್ಟವ್ರೆ. ಯಾವುದೋ ಒಂದು ಸಮಸ್ಯೆ ಬರುತ್ತೆ, ಆ ಮಗು ಆಗಿರಲ್ಲ, ಮಗು ಆಗ್ಬೇಕು, ಓಪನ್ ಚಾಲೆಂಜ್ ಮಾಡ್ತಾರೆ ಅವರು. ಆ ಓಪನ್ ಚಾಲೆಂಜ್ ಮಾಡಿದಾಗ ಏನ್ ಆಗತ್ತೆ ಅಂತಂದ್ರೆ, ಆ ತಾಯಿ ಮೆಡಿಟೇಷನ್ ಮೂಲಕವಾಗಿ, ಧ್ಯಾನದ ಮೂಲಕವಾಗಿ ಅವಳು ನೋಡಕ್ ಹಂಗ್ ಕಾಣ್ತಾ ಇದ್ದಾಳೆ ಅಷ್ಟೇ. ಆ ತಾಯಿ ಅವಳು ಭದ್ರಕಾಳಿ ಸ್ವರೂಪ ನಮ್ಮಮ್ಮ. ಅವಳು ಅನ್ನೋ ಅಂತದ್ರಾಗೆ ಬಹುವಚನ ಇರುತ್ತೆ, ಅನ್ಯಥಾ ಯಾರು ಭಾವಿಸ್ಬೇಡ್ರಿ. ಇವತ್ತು ಭಾರಿ ಕಷ್ಟ ಐತೆ ಮಾತಾಡೋದು ಕೂಡ. ಅವಳು ಅನ್ನೋದ್ರಾಗೆ ಬಹುವಚನ ಇರುತ್ತೆ, ತಾಯಿ ಸ್ವರೂಪವನ್ನ ಅವಳು ಅಂತ ಕರೀತಾರೆ. ಅವರು ಅಂತಂದ್ರೆ ಅವರಲ್ಲ. ಹಾಗಾಗಿ ಆ ತಾಯಿ ಒಳಗೆ ಅವಳ ಗರ್ಭನ ಕಿತ್ತು ಇನ್ನೊಬ್ರಿಗೆ ಇರ್ತಾಳೆ ಅಂತಂದ್ರೆ ಮೆಡಿಟೇಷನ್ ಮೂಲಕವಾಗಿ ಪಾಸ್ ಮಾಡ್ತಾಳೆ ಅವಳು. ಪಾಸ್ ಮಾಡಿ ಅವ್ರಿಗೆ ಮಗು ಆಗುತ್ತೆ, ಇವರಿಗೆ ಸಂತಾನನೇ ಇಲ್ದಂಗ ಆಗೋಗುತ್ತೆ, ವಂಶನೇ ನಾಶವಾಗೋಗುತ್ತೆ. ಹಾಗೆ ಇನ್ನೊಬ್ರು ಭಕ್ತರಿಗೋಸ್ಕರವಾಗಿ ಜೀವನ ತ್ಯಾಗ ಮಾಡಿದಂತ ದಂಪತಿಗಳು. ಹಾಗಾಗಿ ಇಲ್ಲಿ ಬರ್ತಾರೆ ಹುಡುಕೊಂಡು, ತಲೆಗರಿ ಪ್ರಶ್ನೆ ಆಗುತ್ತೆ. ಆ ಪ್ರಶ್ನೆ ಒಳಗೆ ನಮ್ಗೆ ಆಶ್ಚರ್ಯ ಆಗೋಗುತ್ತೆ. ಕೂಷ್ಮಾಂಡ ಗ್ರಹ ಬೇತಾಳ ಅನ್ನುವಂತ ಒಂದು ಮಹಾ ಪ್ರಯೋಗವನ್ನ ಅವ್ರ ಮೇಲೆ ಮಾಡಿರ್ತಾರೆ. ಆ ಪ್ರಯೋಗವನ್ನ ಅನೇಕ ವಿಧಾನದಲ್ಲಿ ತೆಗಿತೀವಿ. ಆ ತೆಗೆದ ಆದ್ಮೇಲೆ ಅವ್ರು ಒಂದಷ್ಟು ಆರೋಗ್ಯದಲ್ಲಿ ಸುಧಾರಿಸುವಂಥದ್ದು, ಅವ್ರ ನಾಲ್ಗೆ ಅವರೇ ಕಿತ್ಕೊಂಡು ಸಾಯಕ್ ಹೋದಂತ ಒಂದು ವಿಚಾರ. ಪಾಪ ಆ ತಾಯಿಗೆ ಗರ್ಭನೇ ಇಲ್ಲ ಇವತ್ತು, ಗರ್ಭ ಇದ್ರು ಏನು ಪ್ರಯೋಜನ ಇಲ್ಲ ಅಂತ ಆ ಒಂದು ಪ್ರಯೋಗಾದಿಗಳನ್ನ ಮಾಡಿ ನಾಶ ಮಾಡಿರ್ತಾರೆ. ಎಲ್ಲ ವೀಕ್ಷಕರಿಗೆ ಹೇಳೋದಿಷ್ಟೇ, ನಿಮ್ ಕೈಲಿ ಒಳ್ಳೇದ್ ಮಾಡಕ್ ಆಗದಿದ್ರು ಪರವಾಗಿಲ್ಲ, ಯಾರಿಗೂ ಕೆಟ್ಟದ್ದನ್ನ ಮಾಡ್ಬೇಡಿ. ಅವರಿಂದ ಒಳ್ಳೇದ್ ಮಾಡ್ಕೊಂಡಿರೋ ಅಂತವ್ರು ಅವ್ರು ಸ್ವಲ್ಪ ಗುರುಗಳಾಗಿರ್ತಾರೆ, ಸ್ವಲ್ಪ ನೆನೆಸಿ. ಮತ್ತೆ ಯಾರಿಗೆ ಇಂಥ ಸಮಸ್ಯೆಗಳಾದ್ರೆ ಇಲ್ಲಿ ಕೂಷ್ಮಾಂಡ ಗ್ರಹ ಬೇತಾಳ ಮಾರಿಗಣವನ್ನ ಉಚ್ಚಾಟನೆ ಮಾಡ್ತಕ್ಕಂಥ ಮಹಾಶಕ್ತಿ ದೇವತೆ ಭದ್ರಕಾಳಂನ ವೀರಭದ್ರ ಸ್ವಾಮಿ ಒಳಗೆ ಮಹಾಶಕ್ತಿ ಇರುತ್ತೆ, ತಾಂತ್ರಿಕ ವಿದ್ಯೆ ಇರ್ತಕ್ಕಂಥ ಈ ಕ್ಷೇತ್ರ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಸಮಸ್ಯೆ ಇದ್ರೆ ಯಾರೇ ಬರ್ಲಿ ಇಲ್ಲಿ ರೆಡಿ ಮಾಡುವ. ಹರ ಹರ ಮಹಾದೇವಿ. ಅಂತಿಮಕ್ಕೆ ತಂದು ಕುಂಡ್ರಿಸ್ಕೊಂಡಿದ್ದೀನಿ, ಇನ್ನು ವಾರ ಒಪ್ಪತ್ತಿನೊಳಗಾಗಿ ನಾನು ಮಾಡ್ಕೊಡ್ತೀನಿ ಅನ್ನುವಂಥ ವಿಚಾರ. ಶಾರೀರಿಕ ವ್ಯಾಧಿತ್ವ ಐತೆ, ಚಿಂತೆ ಸ್ವಲ್ಪ ದೂರ ಮಾಡಪ್ಪ.
ಕೆಲಸ ಮಾಡಿಕೊಟ್ರೆ ಎಲ್ಲ ಚಿಂತೆ ದೂರ ಅಮ್ಮ, ಮಾಡ್ಕೊಡ್ಬೇಕು. ಈಗ ಹೆಂಗೆ ಕೈ ಹಿಡ್ದಿದ್ಯೋ ಹಂಗೆ ಮಾಡ್ಕೊಡ್ಬೇಕು.
ಆಯ್ತು, ನನಗಿರ್ಲಿ ಬಾಬಾ. 3 ನಿಂಬೆಹಣ್ಣು ಕೊಡ. ಜೈ ವಾಂಕಾಳಿ, ಒಳ್ಳೇದಾಗಲಿ.
ಮನೆ ಕಟ್ಟಿದ್ರು.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು tv kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.